ಸ್ನೇಹಿತರೆ, ಏಕಾದಶಿ ವ್ರತವು ತುಂಬಾನೇ ಪವಿತ್ರವಾದ ವ್ರತಾಚರಣೆ. ಕಾಶಿ ಅಲ್ಲ, ಗಯೆ ಅಲ್ಲ, ಗಂಗೆಯಲ್ಲ, ನರ್ಮದೆಯಲ್ಲ, ಗೋದಾವರಿಯೂ ಅಲ್ಲ, ಕುರುಕ್ಷೇತ್ರ ಕೂಡ ಅಲ್ಲ, ಯಾವುದು ಸಹ ಹರಿದಿನಕ್ಕೆ ಅಂದರೆ ಏಕಾದಶಿಗೆ ಸರಿಸಾಟಿಯಲ್ಲ. ನ ಕಾಶಿ ನ ಗಯಾ ನ ರೇವಾ ನ ಚ ಗೌತಮಿ ನ ಚಾಪಿ ಕೌರವಂ ಕ್ಷೇತ್ರಂ ಸಮಾಭೂಪ ಹರೇರ್ದಿನಾಥ್. ಏಕಾದಶಿಯ ಆಚರಣೆಗೆ ಶಾಸ್ತ್ರಗಳು ತುಂಬಾನೇ ಮಹತ್ವವನ್ನು ಕೊಟ್ಟಿದೆ. ಏಕಾದಶಿಯ ಆಚರಣೆಗೆ ಶಾಸ್ತ್ರಗಳು ಕೊಟ್ಟ ಮಹತ್ವವು ಅನೇಕ. ಅಶ್ವಮೇಧ ಸಹಸ್ರಾಣಿ ವಾಜಪೇಯಾಯುತಾನಿ ಚ ಏಕಾದಶ್ಯುಪವಾಸಸ್ಯ ಕಲಾಂ ನಾರ್ಹಂತಿ ಷೋಡಶಿ. ಅಂದರೆ ಸಾವಿರಾರು ಅಶ್ವಮೇಧ ಯಾಗಗಳು, ಹತ್ತಾರು ಸಾವಿರ ವಾಜಪೇಯ ಯಾಗಗಳು, ಇವು ಯಾವುವು ಏಕಾದಶಿಯ ಉಪವಾಸದ ಹದಿನಾರನೆಯ ಒಂದು ಪಾಲಿಗೂ ಸಾಟಿ ಇಲ್ಲ ಎಂದು ಇದರ ಅರ್ಥ. ವಾಚಾ ಚ ಮನಸಾ ಚೈವ ಕರ್ಮಣಾ ಯದುಪಾರ್ಜಿತಂ ಪಾಪಂ ಮಾಸಕೃತಂ ಪುಂಸ ದಹತ್ಯೇಕಾದಶಿ ಕೃತ. ಅಂದರೆ ಏಕಾದಶಿಯಂದು ಉಪವಾಸಗೈದರೆ ಆ ತಿಂಗಳಲ್ಲಿ ಮಾಡಿದ ಎಲ್ಲ ಬಗೆಯ ಪಾಪಗಳು ನಿವೃತ್ತಗೊಳ್ಳುವುದು ಎಂದು ವರಾಹ ಪುರಾಣದ ವಚನವಿದೆ. ಹಿರಿಯರು ಹೇಳಿದ ಎಲ್ಲ ಆಚರಣೆಯು ಕೇವಲ ದೇಹನಿಷ್ಠವಲ್ಲ, ಆತ್ಮನಿಷ್ಠ. ಇಂತಹ ಆತ್ಮದ ಶುದ್ಧಿಗಾಗಿ ಶಾಸ್ತ್ರ ತಿಳಿಸಿದ ಸುಲಭೋಪಾಯಗಳಲ್ಲಿ ಏಕಾದಶಿ ತಿಥಿಯಂದು ನಡೆಸುವ ನಿರ್ಜಲ ಉಪವಾಸವೂ ಕೂಡ ಒಂದು. ನೇದೃಶಂ ಪಾವನಂ ಕಿಂಚಿನ್ನಾರಾಣಾಂ ಭುವಿ ವಿದ್ಯತೆ ಯಾದೃಶಂ ಪದ್ಮನಾಭಸ್ಯ ದಿನಂ ಪಾತಕ ಹಾನಿದಂ. ಅಂದರೆ ಪಾಪಗಳನ್ನೆಲ್ಲ ಪರಿಹರಿಸಬಲ್ಲ ಪದ್ಮನಾಭನ ದಿನವಾದ ಏಕಾದಶಿಯಂತೆ ಪವಿತ್ರವಾದದ್ದು ಈ ಭೂಮಿಯಲ್ಲಿ ಮನುಷ್ಯರಿಗೆ ಇನ್ನೊಂದಿಲ್ಲ. ಏಕಾದಶಿಯ ಆಚರಣೆಯಿಂದ ಉಂಟಾದ ಪುಣ್ಯದ ಬೆಂಕಿ ಪಾಪದ ಕೊರಡನ್ನು ಅದು ನೂರಾರು ಹುಟ್ಟುಗಳಲ್ಲಿ ಕೂಡಿಟ್ಟು ಹೇರಳವಾಗಿದ್ದರೂ ಕೂಡ ಆ ಪಾಪಗಳನ್ನು ಸುಟ್ಟು ಬಿಡುತ್ತದೆ. ಅಷ್ಟೊಂದು ಮಹತ್ವವಾದ ವ್ರತಾಚರಣೆ ಈ ಏಕಾದಶಿ ವ್ರತವು. ತಾವತ್ ಪಾಪಾನಿ ದೇಹೇಸ್ಮಿನ್ ತಿಷ್ಠಂತಿ ಮನುಜಾಧಿಪ ಯಾವನ್ನೋ ಪೋಷಯೇ ಜಂತುಃ ಪದ್ಮನಾಭದಿನಂ ಶಿವಂ. ಏಕಾದಶೇಂದ್ರಿಯೈ ಪಾಪಂ ಯತ್ಕೃತಂ ಭವತಿ ಪ್ರಭೋ ಏಕಾದಶ್ಯುಪವಾಸೇನ ತತ್ಸರ್ವಂ ವಿಲಯಂ ನಯೇತ್. ಹನ್ನೊಂದು ಇಂದ್ರಿಯಗಳಿಂದ ಏನೆಲ್ಲ ಪಾಪ ನಡೆದಿದೆ ಅದೆಲ್ಲವನ್ನು ಹನ್ನೊಂದನೇ ತಿಥಿ ಅಂದರೆ ಏಕಾದಶಿ ದಿನದ ಉಪವಾಸದಿಂದ ಎಲ್ಲವೂ ಅಳಿಸಿಬಿಡುತ್ತದೆ. ಪಾಪದಿಂದ ಪಾರು ಮಾಡುವಂಥದ್ದು ಏಕಾದಶಿಗೆ ಸಾಟಿಯಾದದ್ದು ಇನ್ನೊಂದಿಲ್ಲ. ಸೋಗಿಗಾಗಿ ಮಾಡಿದರೂ ಕೂಡ ಯಮನನ್ನು ಕಾಣದಂತೆ ಮಾಡುತ್ತದೆ ಈ ಏಕಾದಶಿ ವ್ರತಾಚರಣೆ.
ಎಲ್ಲ ಬಗೆಯ ಸಮಸ್ಯೆಗಳಿಗೂ ಮೂಲವಾದದ್ದು ಜನ್ಮ ಜನ್ಮಗಳಲ್ಲಿ ನಾವು ಸಂಪಾದಿಸಿದ ಪಾಪಗಳು. ಈ ಪಾಪಗಳ ಪರಿಹಾರಕ್ಕೆ ದೇವರ ಎಚ್ಚರದಿಂದ ಮಾಡುವ ಏಕಾದಶಿ ಉಪವಾಸವು ಮುಖ್ಯವಾದ ಕಾರಣಗಳಲ್ಲೊಂದು. ಉಪವಾಸ ಮಾಡುವ ಪ್ರತಿಯೊಬ್ಬ ಸಾಧಕನು ಸುಮಾರಾಗಿ ಇದನ್ನು ಅನುಭವಿಸಿರುತ್ತಾನೆ. ಏಕಾದಶಿ ಉಪವಾಸ ಮಾಡಿ ಮರುದಿನ ಕೃಷ್ಣಾರ್ಪಣ ಬಿಡುವ ಹೊತ್ತಲ್ಲಿ ಅವನ ಮನಸ್ಸು ಬಹಳ ಪ್ರಸನ್ನವಾಗಿರುವುದು. ಈ ಮನಸ್ಸಿನ ಪ್ರಸನ್ನತೆಯೇ ಹಲವಾರು ಪಾಪಗಳು ನಾಶವಾಗಿದೆ ಎನ್ನುವುದಕ್ಕೆ ಪ್ರಧಾನ ಮಾನದಂಡವು. ಪೃಥಿವ್ಯಾಂ ಯಾನಿ ಪಾಪಾನಿ ಬ್ರಹ್ಮಹತ್ಯಾದಿಕಾನಿ ಚ ಅನ್ನಮಾಶ್ರಿತ್ಯ ತಿಷ್ಠಂತಿ ಸಂಪ್ರಾಪ್ತೆ ಹರಿವಾಸರೇ. ಅಂದರೆ ಈ ನೆಲದಲ್ಲಿ ಬ್ರಹ್ಮಹತ್ಯೆ ಮುಂತಾದ ಎಲ್ಲ ಪಾಪಗಳು ಹರಿಯ ದಿನ ಬಂದಾಗ ಅನ್ನದಲ್ಲಿ ಬಂದು ನೆಲೆಸುತ್ತವೆ. ಇದರ ಅರ್ಥ ಏಕಾದಶಿ ದಿನದಂದು ಅನ್ನವನ್ನು ತಿನ್ನಬಾರದು. ಅನ್ನವನ್ನು ಎಂದರೆ ಕೇವಲ ಅಕ್ಕಿಯಿಂದ ಮಾಡಿದ್ದು ಎಂದರ್ಥವಲ್ಲ. ಒಂದೊಂದು ಪ್ರದೇಶದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಆಹಾರ. ಆ ಎಲ್ಲ ಆಹಾರವು ಅನ್ನ ಎನಿಸುವುದು. ಅನ್ನ ಎಂದರೆ ನಾವು ತಿನ್ನುವ ಯಾವುದೇ ಆಹಾರವೂ ಆಗಿರಬಹುದು. ಹಾಗಾಗಿ ಏಕಾದಶಿ ದಿನದಂದು ಯಾವುದನ್ನು ತಿನ್ನುವಂತಿಲ್ಲ. ದೇಹ ಪೂರ್ತಿ ಹಾಳಾಗಿ ಈ ಆಚರಣೆ ಸಾಧ್ಯವೇ ಆಗದೆ ಹೋದಲ್ಲಿ ಹಣ್ಣು, ಕೇವಲ ಹಾಲು, ದ್ರವ ಆಹಾರವನ್ನು ಸೇವಿಸಬೇಕು. ಅದು ಕೇವಲ ದೇಹಧಾರಣೆ ಆಗುವಷ್ಟು ಮಾತ್ರವೇ. ಏಕಾದಶಿ ಉಪವಾಸ ಆಚರಣೆ ಮಾಡುವ ಅಭ್ಯಾಸ ಇಲ್ಲದವರು ಇನ್ನು ಮುಂದೆಯಾದರೂ ಏಕಾದಶಿ ವ್ರತಾಚರಣೆಯನ್ನು ಮಾಡಲು ಪ್ರಾರಂಭಿಸಿ. ಅಭ್ಯಾಸವೇ ಇಲ್ಲದವರು ಮೂರು ಹೊತ್ತಿನ ಆಹಾರವನ್ನು ಎರಡು ಹೊತ್ತಿಗೆ ಇಳಿಸಿ, ಎರಡರಿಂದ ಒಂದು ಹೊತ್ತಿಗೆ ತಂದು ನಿಧಾನಕ್ಕೆ ದ್ರವ ಆಹಾರ ಮತ್ತು ನೀರು ಕ್ರಮೇಣ ಶುದ್ಧ ಉಪವಾಸ ಮಾಡಲು ಅಭ್ಯಾಸ ಮಾಡಬಹುದು. ಮನಸ್ಸಿದ್ದರೆ ಈ ದಾರಿ ಏನೇನೂ ಕಷ್ಟವಲ್ಲ. ಇಷ್ಟೆಲ್ಲ ಮಾತಿನಲ್ಲಿ ದೇವರು ಹೇಳಿದ ಮೇಲೂ ನಾವು ಏಕಾದಶಿಯಂದು ಭರ್ಜರಿ ಊಟ, ಪೂರಿ, ಚಪಾತಿ, ಅದಕ್ಕೆ ಬಾಜಿ, ಉಪ್ಪಿನಕಾಯಿ ಇತ್ಯಾದಿಗಳನ್ನೆಲ್ಲ ಮಾಡಿ ತಿನ್ನುವುದು ದೇವರ ಮಾತಿಗೆ ಅಪಚಾರ ಎಸಗಿದಂತೆಯೇ ಸರಿ. ಅನಿವಾರ್ಯವಾಗಿ ಚಪಾತಿ ಇತ್ಯಾದಿ ತಿನ್ನುವುದೇ ಆದರೂ ಅದಕ್ಕೆ ಉಪ್ಪು ಖಾರ ಮುಟ್ಟಿಸದೆ ಸ್ವೀಕರಿಸಿ. ಉಪವಾಸದಲ್ಲಿ ಪೂರ್ತಿ ಪ್ರಾಮಾಣಿಕತೆ ಇರಲಿ, ನಾಲಿಗೆಯ ಚಾಪಲ ಕಾಡದಿರಲಿ. ಶ್ರೀ ಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.